ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ನಾರಾಯಣಗೌಡರು ಜಾಮೀನಿನ ಮೇಲೆ ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆದ ಬಳಿಕ ಮತ್ತೊಂದು ಅರೆಸ್ಟ್ಗೆ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಅವರಿಗೆ ಜಾಮೀನು ಸಿಕ್ಕಿದೆ, ಈಗ ಮತ್ತೊಂದು ಕೇಸ್ನಲ್ಲಿ ಅವರನ್ನು ಅರೆಸ್ಟ್ ಮಾಡುವ ಸಾಧ್ಯತೆ ಇದೆಯಂತೆ. ಹೊಸ ಕೇಸ್ನಲ್ಲಿ ಜಾಮೀನು ಸಿಕ್ಕಿದ್ರೂ ಕೂಡ ಹಳೇ ಕೇಸ್ಗಳಿದ್ದಾವಲ್ಲ, ಅದರಿಂದ ಸಂಕಷ್ಟ. ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯೋದಕ್ಕೆ ಕಾದು ಕುಳಿತಿದ್ದಾರೆ ಪೊಲೀಸರು. 2017ರಲ್ಲಿ NDMA act ಅಡಿ ದಾಖಲಾಗಿದ್ದಂಥ ಪ್ರಕರಣ ಅದು. ಕುಮಾರಸ್ವಾಮಿ ಲೇಔಟ್ನ ಹಲಸೂರು ಗೇಟ್ನಲ್ಲಿ ಕೇಸ್ ದಾಖಲಾಗಿತ್ತು. ಜಾಮೀನು ರಹಿತ warrant, NBW non bailable warrant ಹಿನ್ನೆಲೆ ಬಂಧನಕ್ಕೆ ತಯಾರನ್ನು ಪೊಲೀಸರು ಮಾಡಿಕೊಳ್ತಾ ಇದ್ದಾರೆ.